ಆ ದುಃಖದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ.
ಹಾಂ
ಸೊ ಆ ಕುಟುಂಬ ಹತ್ರ ಮಾತಾಡೋಣ ಅಂತೇಳಿ
ಸರ್, ಡಿ ಕೆ ಬೈಟ್ ಬರ್ತದೆ ಸರ್.
ಮಿಕ್ಕಿದ ವಿಚಾರಗಳನ್ನ ನಮ್ಮ ಅಧಿಕಾರಿಗಳ ಹತ್ರ,
ಕೈ ತೆಗಿ ಸರ್, ಹಿಂದೆ ಬನ್ನಿ. ನಿಮ್ಮ ಕೈ ನಮಗೆ ಬರ್ತದೆ.
ಕಾರ್ಯಕರ್ತರ ಕಾರ್ಯಕರ್ತರ ಹತ್ರ ಮತ್ತು ಸಾರ್ವಜನಿಕರ ಹತ್ರ.
ಏ don't talk, ಏ
ಸಾಯಕತ್ತೀವಿಲ್ಲ ನಾವು ಮೊದಲೇ.
ನಾನು ಕಾಂಗ್ರೆಸ್ ಕಚೇರಿಯಲ್ಲೇ ಭೇಟಿ ಮಾಡ್ಬೋದಾಯ್ತು, ಆದರೆ ಸಾರ್ವಜನಿಕರು ಕೆಲವರೆಲ್ಲ ಬಂದು ನಾನು ಭೇಟಿ ಮಾಡಬೇಕು ಅಂತ ಆಸೆ ಪಟ್ಟರು.
ಮಾತಾಡ್ಬೇಡ್ರ.
ನಮ್ಮ ಹೋಟೆಲಲ್ಲಿ ಭೇಟಿ ಮಾಡಿ, Royal Fort Royal Royal Fort Royal Fort. So ಅಲ್ಲಿ ಭೇಟಿ ಮಾಡಿ ನಿಮ್ಮನ್ನೆಲ್ಲ ಭೇಟಿ ಮಾಡಿ.
ಸರ್, ಪಕ್ಷದ ಕಾರ್ಯಕರ್ತ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಪಕ್ಷ ಅವ್ರಿಗೆ ಏನಾದರೂ ಸಹಾಯ ಮಾಡುತ್ತೆ ಸರ್ ಈಗ?
ಇಲ್ಲಿ ಕೇಳಿ, ನಿಮ್ಮ ಕೈ ನನಗೆ ಬರ್ತದೆ.
ಇಡೀ ಪಕ್ಷನೇ ಅವ್ರ ಜೊತೆ ಇದೆ ಅನ್ನೋದಕ್ಕೆ ಬಂದಿರೋದು ನಾನು.
ಅವರು ಕುಟುಂಬಸ್ಥರು ಒಂದು ನೌಕರಿ ಕೇಳ್ತಾ ಇದ್ದಾರೆ ಸರ್.
ಎಲ್ಲರಿಗೆ ಕಷ್ಟ ಆಗುತ್ತೆ.
ಪ್ರೊಸೀಜರ್ ಏನೇನಿದೆ ಅದನ್ನು ನಾನು ನೋಡ್ತೀನಿ. ನೌಕರಿ ಕೊಡೋದು ಕಾನೂನಿನ ಚೌಕಟ್ಟಿನಲ್ಲಿ ಹಿಂದೆ ಎಲ್ಲ ಏನೇನು ತೀರ್ಮಾನಗಳಾಗಿದೆ ಅದೆಲ್ಲ ನಾನು ನೋಡಬೇಕು.
ಅಲ್ಲ, ನೀವು ಅಂಗವಿಕಲರಿಗೆ ಅವರಿಗೆ ಸ್ಪಾಟಲ್ಲೇ ನೌಕರಿ ಕೊಡಿಸಿರೋಂಥ ಉದಾಹರಣೆಗಳಿದ್ದಾವೆ ನೀವುಗಳೇ ನಿಮ್ಮ ಕ್ಷೇತ್ರದಲ್ಲಿ ಸರ್. ಇದನ್ನು ಮಾಡ್ಬೋದಲ್ವಾ ಸರ್? ಇದಕ್ಕೆ ಏನು ನಿಯಮಾವಳಿಗಳು?
ಅಟ್ಲೀಸ್ಟ್ ಹೊರಗುತ್ತಿಗೆ
ನೋಡೋಣ,
ಹಾಂ,
ಹೊರಗುತ್ತಿಗೆ
ಹೊರಗುತ್ತಿಗೆ ಆಧಾರದ ಮೇಲೆ ಆದರೂ ಕೊಡ್ಬೋದು ಅಂತ.
ಮಾಡ್ಬೋದಲ್ವಾ ಸರ್?
ನಿಮ್ಮ ಸಲಹೆ ಕೇಳ್ತಾ ಇದ್ದೀನಿ ನಾನು, ಕೇಳ್ಬಿಟ್ಟು.
ಹಾಂ,
Sir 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 sir.
thank.